Hi friends, welcome back to my YouTube channel. ಈಗ ತಲೆ ಸ್ನಾನ ಮಾಡ್ಕೊಂಡು ಜಸ್ಟ್ ಬಂದೆ. ತಲೆ ಸ್ನಾನ ಮಾಡಿದ್ದೀನಲ್ಲ, ಚಳಿ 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 ಆಗ್ತಿದೆ. ಇವತ್ತು ನನ್ನ ತಂಗಿ ಬರ್ತಡೇ, ಬಟ್ ನೈಟ್ ಯಾಕೋ ಸ್ವಲ್ಪ ಏನೋ ಒಂಥರ ಬೇಜಾರಾಗ್ತಿತ್ತು ನನಗೆ. ನೈಟ್ ಎಚ್ಚರ ಇದ್ದು ಕೇಕ್ ತಗೊಂಬಂದಿದ್ವಿ ನೈಟೇನೆ, ನಮ್ಮ ತಮ್ಮ ತಗೊಂಬಂದಿದ್ರು. ನಾನು ಎಬ್ಸ್ಲಿಲ್ಲ, ಯಾಕೋ ಬೇಜಾರು, ನನಗೆ ಬೇಜಾರಾಯಿತು ಪಾಪ ನನಗೋಸ್ಕರ. ಅವಳಿಗೆ ಏನು ವಿಶ್ ಕೂಡ ಮಾಡೇ ಇಲ್ಲ ನಾನು. ಕೇಕ್ ಕೂಡ ಕಟ್ ಮಾಡ್ಸೋಕೆ ಮನಸ್ಸು ಬರಲಿಲ್ಲ. ಅಂದರೆ ನನಗೆ ಬೇಜಾರಾಯ್ತಲ್ಲ, ಇದೆಲ್ಲ ಎದಕ್ಕೆ ಬಿಡ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಆಮೇಲೆ ಬೆಳಗ್ಗೆ ಎದ್ದು ನಮ್ಮಮ್ಮ ಫಸ್ಟ್ ಅವರಿಗೆ ವಿಶ್ ಮಾಡ್ತಿದ್ರು, ಹುಟ್ಟಹಬ್ಬ ಶುಭಾಶಯಗಳು ಹಂಗೆ ಹೇಳ್ತಿದ್ರು. ನಾನು ಮಾಡಲಿಲ್ಲ. ಹಾಗಾಗಿ ಇವಾಗ ಕಾಲೇಜಿಗೆ ಹೋಗೋಣ, ಬರ್ತಡೇಗೆ ಒಂಥರ ಏನೋ ಸರ್ಪ್ರೈಸ್ ಕೊಡೋಣ ಅಂತೇಳಿ. ಏನು ಅಷ್ಟು ಗ್ರ್ಯಾಂಡೇನು ಕೊಡಲ್ಲ, ಸುಮ್ಮನೆ ಸಿಂಪಲ್. ಅಂದರೆ ಪ್ರಿಯನ್ಸಿನ ಬರ್ತಡೇಗೆ ತಗೊಂಬಂದಿದ್ದು ಪಿ ಪಿ ಮತ್ತು ಅವು ಏನೋ ಟೂ ಟೂ ಸೆಟ್ ತಗೊಂಬಂದಿದ್ರು ಬರ್ತಡೇ ವಿಶಸ್ ಅವೆಲ್ಲ, ಅವು ಹಾಗೇ ಇದ್ದಾವೆ. ಅದರಿಂದ ಏನಾದರೂ ಸಿಂಪಲ್ ಮಾಡೋಣ ಅಂತಂದೇಳಿ. ಇನ್ನು ಅವು ಕೆಲವೊಂದಿದ್ವು, ನಮ್ಮ ತಮ್ಮನ ಫ್ರೆಂಡಿನ ಮಗಳದು ಬರ್ತಡೇ ಇತ್ತು, ಅವಾಗ ತಗೊಂಡೋಗಿದ್ನಂತೆ. ಇರಲಿ, ಇನ್ನು ಕೆಲವೊಂದಿದ್ದಾವೆ, ನೋಡೋಣ ಹೇಗೆ ಬರುತ್ತಂತ ಮಾಡೋಣ. ಇದು ಈ ವಾಲಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ಈ ವಾಲ್ ಪ್ಲೇನ್ ಇದೆ, ಚೆನ್ನಾಗಿ ಬರುತ್ತೆ ಅಂತ. ಆ ವಾಲ್ ಕೂಡ ಪ್ಲೇನ್ ಇದೆ. ಏನೋ ಇಲ್ಲಿ ನಡುಕ ಇದು ಇದೆ ಅಲ್ವಾ, ಫೋಟೋ ಇದೆ ಅಲ್ಲ, ಇಲ್ಲಿ ನಮ್ಮ ತಂಗಿದೊಂದು ಫೋಟೋ ಇದೆ, ಇಲ್ಲಿ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತಂತ, ನೀವು ನೋಡಂತ್ರಿ ಬನ್ನಿ. ನೋಡಿ, ಈ ವಾಲಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಶೆಟ್ರ್ ಹಾಕೊಂಡ್ಬಿಡ್ತೀನಿ. ತಲೆ ಸ್ನಾನ ಮಾಡಿ ಬಂದಿದ್ದೀನಲ್ವ, ಚಳಿ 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 ಆಗ್ತಿದೆ. ಹಾಗಾಗಿ ಏನೋ ಇಷ್ಟಪಡ್ತಾಳೋ ಏನು ಮಾಡ್ತಾಳೋ ಅದೊಂದು ಟೆನ್ಷನ್. ನೋಡೋಣ. ಇಷ್ಟು ಚಳಿ ಇದೆ ಫ್ರೆಂಡ್ಸ್, ಅದು ಅಲ್ಲಿ ಕುತ್ನಾಗಿಲ್ಲ ಫ್ರೆಂಡ್ಸ್, ಇಲ್ಲಿ ಒಬ್ಬ ಚಳಿ ಇದೆ. ನೋಡೋಣ, ಕೂದಲನ್ನು ಬಿಚ್ಕೊಂಡ್ಬಿಡ್ತೀನಿ. ತಲೆ ಸ್ನಾನ ಮಾಡಿದ್ನಲ್ವ, ಆರ್ಬೇಕು ಕೂದಲು, ಇಲ್ಲಾಂದ್ರೆ ತಲೆನೋವು ಬರ್ತದೆ. ಪ್ರಿಯಾಂಶ್ ಮಲಗಿಸಿದ್ದಾರೆ, ನಮ್ಮಮ್ಮ ನೀರು ಹಾಕಿ, ನಾನು ಹಾಕಂಗಿಲ್ಲ ಅಲ್ವಾ, ಅವ್ರು ಹಾಕಿ ಮಲಗಿಸಿದ್ದಾರೆ. ನಾನು ಬಟ್ಟೆ ವಾಶ್ ಮಾಡಿ ಬಂದೆ. ಇವಾಗ ನೋಡೋಕೆ ಅಯ್ಯೋ ಕರೆಕ್ಟ್ ಆಗಿದ್ದೀನಿ. ಫಸ್ಟ್ ಇದು ತೆಗೆದ್ಬಿಡ್ತೀನಿ. ಇಲ್ಲೇನಾದರೂ ಅಲ್ಲಿ ಇರ್ತಾವೆ ಫ್ರೆಂಡ್ಸ್, ಅದಕ್ಕೆ ಭಯ ಬರುತ್ತೆ ನನಗೆ. ಏನಿಲ್ಲ ಸದ್ಯಕ್ಕೆ, ಅಲ್ಲಿ ಇರ್ತಾವೆ, ನನಗೆ ಅದಕ್ಕೆ ಭಯ ಬರುತ್ತೆ. ಏನಿಲ್ಲ, ಇದೊಂದು ಸೈಡ್ ಇಟ್ಬಿಡ್ತೀನಿ. ಇದು ನಮ್ಮಪ್ಪವ್ರು ಅವಾಗ ಗದ್ದೆ ಕೆಲಸ ಮಾಡ್ತಿದ್ರೆ ಆ ಆಲ್ಬಮ್ ನಮ್ಮಪ್ಪ ಇದನ್ನ ಈ ಥರ ಫ್ರೇಮ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದಾರೆ. ಇದ್ರಲ್ಲಿ ನಮ್ಮಪ್ಪ ಎಲ್ಲಿದ್ದಾರೆ ಅಂದರೆ ಇಲ್ಲಿದ್ದಾರೆ ನೋಡಿ. ಇದು ಫೋಟೋ ಹಾಕಿ ಹಾಕಿ ಒಂದು ಥರ ಕಚ್ಚಿ ಬಿದ್ದುಬಿಟ್ಟಿದೆ. ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ.
ನೋಡಿ, ಇದೆ. ಓದಿಯೇ ನಮ್ಮ ತಮ್ಮ ನಮ್ಮ ತಂಗಿ ಗಿಫ್ಟ್ ಕೊಟ್ಟಿದ್ದ, ಬರ್ತಡೇ ಗಿಫ್ಟ್. ಚೆನ್ನಾಗಿ ಕಾಣಿಸುತ್ತೆ ನೋಡ್ತೀನಿ ದಾರಿಯಲ್ಲಿ. ನೋಡಿ, ಬಲೂನ್ಸ್ ಎಲ್ಲ ಊದಿ ಇಟ್ಕೊಂಡಿದ್ದೀನಿ. ನಾನು ಊದಿಲ್ಲ, ನಮ್ಮ ಫ್ರೆಂಡಿನ ಮಗಳು, ಫ್ರೆಂಡಿನ ಅವ್ರ ಅಕ್ಕನ ಮಗಳು ಬಂದಿದ್ಲ. ಅಂದರೆ ಅವ್ರ ಮನೆಯಲ್ಲಿ ಅದು ಬಲೂನ್ ನಮ್ಮ ಮನೇಲಿದೆ. ಯಾಕಂದರೆ ಪ್ರಿಯಾಂಶಿ 6 ಮಂತ್ಸ್ ಬರ್ತಡೇ ಮಾಡಿದ್ವಲ್ವ, ಅವಾಗ ನಮ್ಮ ತಮ್ಮ ತಗೊಂಬಂದಿದ್ದ ಅವಾಗಿದೆ. ಮತ್ತು ಒಂದು ತೊಟ್ಲ ತಗೊಂಬಂದೆ ಅವಾಗಿದೆ. ಇನ್ನು ಬರ್ತಡೇಗೆ ನಾವು ಡೆಕೋರೇಷನ್ ಮಾಡೋರ್ನ ಹೇಳಿದ್ವಲ್ವ, ಅವ್ರ ಮಿಷಿನ್ ಏನು ತಗೊಂಬಂದು ಮಾಡಿದ್ರೆ ಅದೇ ಇದೆ. ಅಲ್ಲಿ ನಮ್ಮ ಮನೇಲಿದೆ, ಅದಕ್ಕೆ ಈಗ ಇದ್ದಿಲ್ಲ. ಹಾಗಾಗಿ ಇದನ್ನು ಊದ್ಕೊಟ್ಟಲ್ಲ. ಅವ್ರ ಮನೆಗಿತ್ತು, ಅದು ಟ್ರೈ ಮಾಡಿದ್ದು ಬರಲಿಲ್ಲ. ಪಾಪ ಹುಡುಗಿ ನಾನು ಇಬ್ಬರು ಊದಿದ್ವಿ. ನೋಡಿ, ಇಷ್ಟೆಲ್ಲ ಬಲೂನ್ಸ್ ಹಾಕ್ಕೊಂಡಿದ್ದೀನಿ. ನಾನೇನು ಅನ್ಕೊಂಡಿದ್ದೆ ಅಂದರೆ ಈ ಫೋಟೋ ಐತಲ್ವ, ಇದ್ರ ಸುತ್ತ ಬಲೂನ್ಸ್ ಬರಲಿ ಅಂತ. ಇನ್ನು ಇದಾವೆ, ಬಟ್ ಎಷ್ಟಂತ ಊದೋಣ, ಅದು ಪಂಪ್ ಇದ್ದಿದ್ದು ಬೇಸಿತ್ತು. ನೋಡ್ತೀನಿ ಇನ್ನು ಇದು ಕಂಬಿದ್ರೆ ನಮ್ಮ ಮನೆ ಹತ್ರ ಕೇಳಿದ್ದೆ, ಯಾಕಂದ್ರೆ ಪಂಪ್ ಇಲ್ಲ, ಸೈಕಲಿಗೆ ಹೊಡಿತಾರಲ್ಲ ಫ್ರೆಂಡ್ಸ್, ಅದೇ ಇದೆ ಅಂತ ಹೇಳಿದ್ದಾರೆ. ಯೂಸ್ ಆದರೆ ಅದು ತಗೊಂತೀನಿ, ಇಲ್ಲಾಂದರೆ ಇಲ್ಲ. ನೋಡೋಣ. ಇದರಲ್ಲಿ ಇದು ನಮ್ಮ ಪ್ರಿಯಾಂಶನ್ ಇದಿತ್ತಲ್ವ, ಏನು 6 ಮಂತ್ ಬರ್ತಡೇ ಮಾಡಿದಾಗ ಇದು ನಮ್ಮ ತಮ್ಮ ತಗೊಂಬಂದು ಯೂಸ್ ಮಾಡಿದ್ದ. ಏನಂದರೆ ಇದು ಉಪ್ಪಿನ ದಾರ ಅಂತಾರಲ್ವ, ದಪ್ಪ ಬರುತ್ತಲ್ವ ಆ ದಾರ. ನಾನು ಮಾಡಿಲ್ಲ ಫ್ರೆಂಡ್, ನನಗೆ ಗೊತ್ತಿಲ್ಲ ಇದು ಹೆಂಗೆ ಮಾಡೋದಂತ. ಬಟ್ ಅವ್ನು ಮಾಡೋದನ್ನ ಸ್ವಲ್ಪ ನೋಡ್ಕೊಂಡಿದ್ದೀನಿ, ಫೋನಲ್ಲಿ ನೋಡ್ಕೊಂಡಿಲ್ಲ ನಾನು. ನೋಡೋಣ ಹೆಂಗೆ ಬರುತ್ತೆ. ಫಸ್ಟ್ ಟೈಮ್ ಈ ಥರ ಎಲ್ಲ ನಾನು ಟ್ರೈ ಮಾಡಿ ಮತ್ತೆ ಸರ್ಪ್ರೈಸ್ ಕೊಡ್ತಿರೋದು ಕೂಡ. ಇವೆರಡು ಗೊಂಟು ಹಾಕ್ಕೊಂತಿದ್ದೀನಿ. ಅವ್ನು ಮಾಡಿದ್ನಲ್ವ ಅವತ್ತು ನೋಡಿದ್ದೆ. ಮತ್ತು ನಮ್ಮ ಪ್ರಿಯಾಂಶಿನ ಬರ್ತಡೇಗ ಡೆಕೋರೇಷನ್ ಮಾಡೋರು ಬಂದಿದ್ರಲ್ವ, ಅವ್ರು ಮಾಡುವಾಗ ಕೂಡ ಸ್ವಲ್ಪ ನೋಡ್ಕೊಂಡಿದ್ದೆ. ನೋಡೋಣ ಅಂತ ಫಸ್ಟ್ ಎಲ್ಲ ಎರಡು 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 ಜೋಡಿ ಮಾಡಿ ಇಟ್ಕೊತಿದ್ದೀನಿ. ಅಂದರೆ ಇವೆರಡು ಹಿಂಗೆ ಕಟ್ಕೊಂಡು ಇಟ್ಕೊತಿದ್ದೀನಿ. ಹೆಂಗೆ ಬರುತ್ತೆ ಏನೋ. ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡ್ತಿರೋದು ನಾನು ಬರ್ತಡೇ. ಇಲ್ಲಾಂದರೆ ನಾವು ಈ ಥರ ಎಲ್ಲ ಮಾಡಲ್ಲ ಫ್ರೆಂಡ್ಸ್. ಸುಮ್ಮನೆ ಒಂದೇನೋ ಟೇಬಲ್ ಇಟ್ಟು ಕೇಕ್ ಒಯ್ದು ನಡೆ ಅಂತೀವಿ. ನಮ್ಮ ಮಗನ ಬರ್ತಡೇ ಗ್ರ್ಯಾಂಡ್ ಮಾಡಿದ್ವಿ, ಯಾಕಂದರೆ ನಾವನ್ನ ಮಾಡ್ಕೊಂಡಿಲ್ಲ, ಮಕ್ಳದನ್ನ ಮಾಡೋಣ ಅಂತ ಅಷ್ಟೇ. ಅವರಪ್ಪ ಮಗಂದು ಗ್ರ್ಯಾಂಡ್ ಮಾಡಿದ್ರು.
ನಮ್ಮ ಬರ್ತಡೇ ನಾನು ನಮ್ಮ ಅಪ್ಪರ ಅವಾಗೆಲ್ಲ ಎಲ್ಲಿ ಈಗ ಮಾಡ್ತೀವಿ ಇತ್ತು ಅನ್ಕೊ ಸ್ವಲ್ಪ. ಅವಾಗ ಏನು ತಂದ್ಕೊಂಡು ಊಟ ಮಾಡ್ಕೊಂಡು ತಿನ್ನೋದೇ ಹೆಚ್ಚಾಗಿತ್ತು ಬರ್ತಡೇ ಎಲ್ಲ. ಅಲ್ಲಿ ಅಂದರೆ ಮಾಡ್ತಿದ್ವಿ, ಕೇಕ್ ಪಾಕ್ ಕೊಯ್ಸ್ತಿದ್ದಿಲ್ಲ. ಸುಮ್ಮನೆ ಅಪ್ಪ ಒಂದು ಪ್ಯಾಕೆಟ್ ಚಾಕ್ಲೇಟ್ ತಗೊಂಡ್ಬರ್ತಿದ್ರೆ. ಹೊಸ ಡ್ರೆಸ್ ಮಾತ್ರ ಪಕ್ಕ ಬರ್ತಡೇಗ. ಬಟ್ ಕೇಕ್ ಒಂದೇ ಕೊಯ್ದಿದ್ದಿಲ್ಲ. ಯಾವಾಗ ಸ್ವಲ್ಪ ನಮಗೆ ತಿಳಿದಂತ ಆಯಿತು, ಅವಾಗ ನಾನು ನಮ್ಮ ಅಪ್ಪ ಮುಂದೆ ಆ್ಯನಿವರ್ಸರಿ ಮಾಡ್ತಿದ್ದೆ. ಮತ್ತು ನಾನು ನಮ್ಮ ತಮ್ಮವ್ರ ಬರ್ತಡೇ ಮಾಡ್ತಿದ್ದೆ. ನಾನು ಸ್ವಲ್ಪ ತಿಳಿದಂಗೆ ಆದ್ಮೇಲೆ ದುಡ್ಡು ನನ್ನ ಹತ್ರ ಇದ್ದಾಗ ಅಪ್ಪಗೆ ಹೇಳಿ, ಅಪ್ಪ ಹಿಂಗೆ ಬರ್ತಡೇ ಮಾಡೋಣ ಅಂತೇಳಿ ದುಡ್ಡು ಇಸ್ಕೊಂಡು ತಗೊಂಬರ್ತಿದ್ದೆ ಅಪ್ಪಗೆ ಹೇಳಿ. ತಾಮನ್ ಮಾಡ್ತಿದ್ದವ್ರು ಇಷ್ಟು ಹಿಂಗೆ ಸುಮ್ಮನೆ ಕೇಕ್ ಕೊಯ್ತಿದ್ದೆ, ಈ ಥರ ಎಲ್ಲ ಮಾಡ್ತಿದ್ದಿಲ್ಲ. ನೋಡೋಣ, ಹೊಸ ಹೊಸ ಪ್ರಯತ್ನ ಮಾಡಬೇಕು. ನೋಡಿ, ಇದು ಹಗ್ಗ ಇದೆ ಅಲ್ವಾ, ಇದು ಕಟ್ಕೊತೀನಿ ಫಸ್ಟು. ಸ್ವಲ್ಪ ಹೆಚ್ಚಿಗೆ ದಾರ ಬಿಟ್ಕೊಂಬಿಟ್ರೆ ಲಾಸ್ಟಿಗೆ ಬೇಕಾಗುತ್ತೆ ಅಲ್ವಾ. ಇಷ್ಟು ಬಿಟ್ಕೊತಿದ್ದೀನಿ ಹೆಚ್ಚಿಗೆ ದಾರ ಬೇಕಾಗುತ್ತೇನೋ ಅಂತ. ನಮ್ಮ ತಮ್ಮ ಮಾಡಿದ್ದೆ ಫ್ರೆಂಡ್ಸ್, ನಾನಂತೂ ಮಾಡೇ ಇಲ್ಲ. ಸುಮ್ಮನೆ ಕಟ್ಕೊತಿದ್ದೀನಿ. ಹಿಂಗೆ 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 ಹಾಕ್ಕೋಬೇಕು ಫ್ರೆಂಡ್ಸ್ ಇದು. ಸುಮ್ಮನೆ ಸುತ್ಕೊಂತಿದ್ದೀನಿ ಫ್ರೆಂಡ್ಸ್. ಇದು ಯಾವಾಗ ಟೈಟ್ ಮಾಡ್ತೈತೆ ಗೊತ್ತಿಲ್ಲ. ಸುಮ್ಮನೆ ಇಷ್ಟೇ ಆಗಿದೆ ಇದು, ಇನ್ನು ಹೋಗ್ಬೇಕು ಇನ್ನು. ಏನು ಈ ಥರ ಬರುತ್ತೆ ನೋಡಿ. ಏನೋ ಮಾಡಕ್ಕೆ ಹೋಗ್ತಿದ್ದೀನಿ, ಏನಾಗುತ್ತೆ ನೋಡಿ.
ಇದಾವೆ. ಇದು ಬೇರೆ ಬೇರೆ ಕಲರ್ ತಗೊಂಬಂದಿದ್ರು. ಇವು ಇದು ಒಂದೇ ಪ್ಯಾಕ್ ಸಿಕ್ಕಿದೆ, ಇನ್ನೊಂದು ಪಿಂಕ್ ಕಲರ್ ಇಲ್ಲ, ಎಲ್ಲಿದೆ? ಎಷ್ಟು ಇವು ಏಳು ಕಲರ್, ಇವು ಏಳು ಪ್ಯಾಕು, ಇನ್ನೊಂದು ಪಿಂಕ್ ಕಲರ್ ಒಂದು ಏಳು ಪ್ಯಾಕ್ ತಗೊಂಬಂದಿದ್ರು. ಇದು ಒಂದೇ ಇದೆ, ಅದು ಇನ್ನ ಬೇಕಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಈ ಥರದ್ದು ಒಂದು ಇಸ್ಕೊಂಬಂದೀನಿ. ಹೆಂಗಾಗುತ್ತೆ ಟ್ರೈ ಮಾಡ್ಬೇಕು. ನೋಡಿ, ಯಾರ ಮನ್ಯಾಗ ಅದು ಬಿ ಬಿ ಬಲೂನ್ ಊದೋದು ಇರುತ್ತಲ್ವ, ಅದಿಲ್ಲ ಅಂದರೆ ಈ ಥರದ್ದು ಮುಗಿಬೋದು ನೋಡಿ. ಅಂದರೆ ಇದು ಹಿಂದಕ್ಕೆ ಹಿಂಗೆ ಹಿಡ್ಕೋಬೇಕಿಲ್ಲಿ. ಒಳ್ಳೆ ಟ್ರಿಕ್. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಇದನ್ನು ಹಾಕ್ಬೇಕಷ್ಟೇ. ಫೋಟೋ ತರ್ತೀನಿ, ಫೋಟೋ ಇದ್ರೆ ಡಿಸ್ಟರ್ಬ್ ಆಗುತ್ತೆ ಅಂತ ಅಷ್ಟೇ. ಹಿಂಗೆ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತಾ? ಅಲ್ಲಿ ಯಾರೆಲ್ಲ ಹೇಳಕ್ಕೆ? ಇದನ್ನ ಫಸ್ಟ್ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್ ಈಗ.
ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲ ಡೆಕೋರೇಷನ್ ಆಯ್ತು. ಇವಾಗ ಹ್ಯಾಪಿ ಬರ್ತ್ಡೇ ಹಚ್ಚಿ ಬಿಡ್ತೀನಿ. ಇದು ಫ್ರೆಂಡ್ಸಿನ ಬರ್ತಡೇ ಇವೆಲ್ಲ ಈಗ ಯೂಸ್ ಆಗ್ತಿದೆ ನೋಡಿ. ಅಂದರೆ ಡಬಲ್ ಡಬಲ್ ತಗೊಂಬಂದಿದ್ರು ಸ್ಟಿಕ್ಕರ್, ಹಾಗಾಗಿ ಈಗ ಯೂಸ್ ಆಗ್ತಿದೆ. ನೋಡಿ, ಕವರ್ ಈಗ ಓಪನ್ ಮಾಡ್ತೀನಿ. ಮತ್ತೆ ಕೊಟ್ಟಿದ್ದಾರೆ ಬೇರೆ. ಏನಪ್ಪ? ಇದು ನೋಡಿ. ನೋಡಿ ಫ್ರೆಂಡ್ಸ್, ಫೈನಲಿ ರೆಡಿ ಆಯ್ತು. ಈ ಥರ ಡೆಕೋರೇಷನ್ ಮಾಡಿದ್ದೀನಿ. ಹ್ಯಾಪಿ ಬರ್ತಡೇ ಅಲ್ಲಿ ಕಾಣ್ತಿದೆಯಲ್ಲ, ಅದು ಹ್ಯಾಪಿ ಬರ್ತಡೇ. ಅದು ನೋಡಿ, ಪಿಂಕ್ ಕಲರ್ ಇಟ್ಟಿದ್ದೀನಲ್ವ, ಮೊನ್ನೆ ಪ್ರಿಯಾಂಶಿಗೆ ಆಟ ಆಡೋಕ್ಕಂತ ನಮ್ಮ ತಮ್ಮ ಜಾತ್ರೆಲಿ ತಂದಿದ್ದ, ಅದು ಹಂಗೆ ಇತ್ತು. ಅದು ಲೈಟಿಂದ ಇತ್ತು. ಈಗ ಜಸ್ಟ್ ಇಡೋದ್ನಾಗ ಪ್ರಿಯಾಂಶ್ ನನಗೆ ಬೇಕಂತ ಕಸ್ಕೊಂಡು ಅದು ಕಡ್ಡಿ ಮುರಿದು ಬಿಡ್ತು. ಹಾಗಾಗಿ ಅದೊಂದೇ ಬಲೂನಲ್ಲೇ ಇಟ್ಟಿದ್ದೀನಿ. ಈ ರೀತಿ ಡೆಕೋರೇಟ್ ಮಾಡಿದ್ದೀನಿ. ಅದು ದಾರ, ಹ್ಯಾಪಿ ಬರ್ತಡೇದು ದಾರ ಎಳೆ ಬಿದ್ದಿದೆ ಅಷ್ಟೇ. ನೋಡ್ಬೇಕು. ನೋಡಿ, ಇಷ್ಟು ಚೆನ್ನಾಗಿದೆಯಾ? ಏನೋ ಸಿಂಪಲ್ ಮಾಡಿದ್ದೀನಿ ಫ್ರೆಂಡ್ಸ್. ಅವಳಿಗೆ ಇಷ್ಟ ಆಗುತ್ತೆ ಇಲ್ಲ ಬಂದಮೇಲೆ ಗೊತ್ತಾಗುತ್ತೆ. ನೋಡಿ ನೋಡಿ, ಸಾಕಾಯ್ತು ಫ್ರೆಂಡ್ಸ್, ಇಷ್ಟು ಡೆಕೋರೇಷನ್ ಮಾಡ್ತಾರೆ ಈಗೆಲ್ಲ. ಆಯ್ತು, ಇವಾಗ ಕೇಕ್ ಇಡೋಕೆ ಡೆಕೋರೇಷನ್ ಮಾಡಿ. ಇನ್ನು ಅಲ್ಲದ ಇಲ್ಲಿಂದ ಬಂದ್ಲು ಬಂದ್ಲು. ಹೆಂಗಿದೆ? ಎಲ್ಲರಿ ಮಾಡಿ ಕರ್ಕಂಬ ಅಂತ ಹೇಳೋಣ ಅಂತ ಮಾಡಿದ್ ನಿಮ್ಮ ಫ್ರೆಂಡಿಗೆ. ಆ ಹುಡುಗರು ಅಲ್ಲಿ ಹೋಗ್ಯಾವಕ್ಕ ಅಂದ್ವ.
ಯಾರನ್ನು?
ಸನಾಗ, ಸಂಜನಾ, ಸೋನು, ಯಾರು ಇದ್ವು ಅಲ್ಲಿ ನಿಮ್ಮ ಫ್ರೆಂಡ್, ಅವರು ಎಲ್ಲ ಮಾಡಿದ್ದು. ನಿನಗೆ ಹೇಳೋಣ ಅಂದರೆ ನಿಂತು ಒಂದು ಸ್ವಲ್ಪ ಒಂದು ನಿಂತು ನೋಡಿ, ಬರ್ತಡೇ ಗರ್ಲ್. ಬೇಸಾಯ್ತಾ ಪ್ರೀ? ನೀನು ಅತ್ತಗೋಪ್ಪ.
ಬಾಯ್ ಬಾ. ಏ ಮೈಲಿ ಬಾ. ಇಲ್ಲ ಜ್ಯೂಸ್.
ನೋಡಿ, ಕೇಕ್ ಓಪನ್ ಮಾಡ್ತಿದ್ದಾಳೆ.
ಜ್ಯೂಸ್.
ಜ್ಯೂಸ್ ಓಪನ್ ಮಾಡ್ಕೊಂಡು ಕೊಡು.
ಬಾಬಾ ಬಾಬಾ ಬಾ. ಜ್ಯೂಸ್ ಅಲ್ಲ ಬಾ.
ನೋಡಿ ಫ್ರೆಂಡ್ಸ್, ಟೇಬಲ್ ಹೇಗೆ ಸಜ್ಜು ಮಾಡೀವಿ ಅಂತೇಳಿ. ಯಾವಾಗ ರೆಡಿ ಮಾಡಿದ್ರಿ, ಯಾವಾಗ ಕೇಕ್ ಕೊಯ್ಯಕ್ಕೆ ರೆಡಿ ಆಗ್ಯಾಳ. ಕೇಕ್ ತೋರ್ಸಿ. ವಾ, ಎಷ್ಟು ರೆಡ್ ಐತೆ ನೋಡಿ. ನೋಡಿ ಫ್ರೆಂಡ್ಸ್, ಕೇಕ್ ಎಷ್ಟು ಸಖತ್ತಿದೆ. Ice cake. ಹಾಗೆ ನೋಡಿ, ಅಲ್ಲಿ ನೋಡ್ಕೊ, ನೋಡಿದ್ರೆ ಹೆಂಗೆ ತಿನ್ಬೇಕನ್ಸ್ತದಲ್ಲ. ಇದು ನಿಂಗೆ ತೆಗಿಯಪ್ಪ, ಒಂದು ತೆಗಿ. ಇದು ಈ ಕಡೆ, ಆ ಕಡೆ ತೆಗಿ. Cool cake, cool cake, ice cake.
ದೀಪ ಹಚ್ಚಬಾರ್ದಲ್ಲ.
ಅದೇ ಇದಲ್ಲ ಕ್ಯಾಂಡಲ್. ಕೈ ಹಿಡ್ಕಂತ ಹೆಂಗೆ?
ತಡಿ ಸಣ್ಣಪ್ಪಿ.
ಅದು ಕೊಡು ಫ್ರೀ. ಕೇಕಿನ ಮೇಲೆ ಬೇಡ, ಸೈಡಿಗೆ. ಇದು ಹೆಂಗೆ ಹೊಡೆಯೋದು? ಹಿಂಗ ಫಸ್ಟ್ ಟೈಮ್ ಹೊಡ್ಯಕ್ಕಂತ ಹಿಂಗೆ. ನೋಡಿ ಫ್ರೆಂಡ್ಸ್, ನನಗೆ ಇದು ಹೊಡ್ಯಕ್ಕೆ ಬರಲ್ಲ. Happy birthday to you, happy birthday to you, happy birthday to you. ತಿನ್ಸಿ ತಿನ್ಸಿ ತಿನ್ಸಿ. ಹ್ಞೂ, ಅಲ್ಲ ತಿಂತಾಳ, ತಿನ್ಬೋದು.
Ice ice ice.
ಸಖತ್ತಿದೆ ಟೇಸ್ಟ್ ಅಲ್ಲ. ಕೇಕ್ ಮಾತ್ರ ಸೂಪರ್ ಇದೆ ಫ್ರೆಂಡ್ಸ್, ಸೂಪರ್ ಸೂಪರ್ ಸೂಪರ್.
ಅಲ್ಲ ಮೇಕ ಫೋನ್ ಮಾಡ್ಯಾರ ಬಾ ಅಂತಾನ. ಸ್ವಲ್ಪ ಬಾ ಬಾ ಕಟ್ಕೊ.
ಒಂದೇ ಅಯ್ಯ, ಡಿಂಕಣಕ್ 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 ಡಿಂಕ್ ಡಿಂಕ್.
ಹಾಯ್ ಮಾಡ ನೋಡಿ. ನೀವು ಹೋಗ್ಬೇಡ ಬಾಪ ಅಲ್ಲಿ.
ನಿನ್ ಕೇಕಾ?
ಕೇಕ್ ಮಾತ್ರ ಸೂಪರ್ ಇದೆ ಫ್ರೆಂಡ್ಸ್. ಇದೇನಿದೆ? ಇದು ತಿನ್ನೋದ ತಕ್ಕಂತ? ತಿನ್ನೋದ ಬೇಸಿರೋದ?
ಖಾರ.
ಚಾಪೆ ನನಗೆ. ಚಾಕ್ಲೇಟ್ ಇದೆ. ಅದು.
ಬಂದ್ ಮಾಡ್ರಿ ಅವು.
ಆಯ್ತು ಫ್ರೆಂಡ್ಸ್, ಇಷ್ಟೇ ನಮ್ಮ ಬರ್ತಡೇ. ನಂದೇ ಬರ್ತಡೇ.
ಬಾ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ, ಇಷ್ಟೇ ನಮ್ಮ simple birthday ಇದೆ. ಫಸ್ಟ್ ಈ ಥರ ಎಲ್ಲ ಮಾಡಿದ್ದು. ಬಟ್ ಪ್ರಿಯಾಂಶಿನ ಬರ್ತಡೇ ಗ್ರ್ಯಾಂಡೇ ಮಾಡಿದ್ವಿ. ಬಟ್ ನಾವು ಈ ಥರ ಇದೇ ಫಸ್ಟ್ ಮಾಡಿದ್ದು. ಅದು ನಾನು ಈ ಥರ ಸಹ ಡೆಕೋರೇಷನ್ ಮಾಡಿದ್ದೆಲ್ಲ ಫಸ್ಟ್ ಟೈಮು. ನನಗೆ ಅಷ್ಟೇನು ಮಾಡೋಕ್ಕೆ ಬರಲ್ಲ. ನಮ್ಮ ತಮ್ಮ ಮಾಡ್ತಾರೆ ಚೆನ್ನಾಗಿ, ಮತ್ತು ಪ್ರಿಯಾಂಶನವ್ರ ಅಪ್ಪನೂ ಮಾಡ್ತಾರೆ. ನಾನು ಮಾಡಿದ್ದು ಇಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇನ್ನು ಹೀಗೆ ಬೆಳೆಸಿ. ಹಾಗೆ ನನ್ನ ಹಳೆ ವೀಡಿಯೋಸ್ ನೋಡಿ. ಯಾರೋ ಹೊಸ ಸಬ್ಸ್ಕ್ರೈಬರ್ಸ್ ಬಂದಿದ್ದರೆ ಹಳೆ ವೀಡಿಯೋಸ್ ಕೂಡ ಸಖತ್ತಾಗಿದೆ. ಇನ್ನು ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇಲ್ಲಿ ಏನು ಬರ್ತಿದ್ದೀನಿ ಅಂದರೆ, ಇದರಲ್ಲಿಂದ ಹೆಸರು ಬರೀತಾರಲ್ವ, ಹಾಗೆ ನಾನೇ ಬರ್ತಿದ್ದೆ. ಏನು ಬರೀಲಿ ಅಂತ ಫಸ್ಟಿಗೆ ಜೆ ಬರೆದೆ. ಆಮೇಲೆ ಏನು ಬರೀಲ್ಲ ಅಂದ್ರೆ ಆದಮೇಲೆ ಜಂಗ ಅಂತ ಬರೆದೆ. ಜಂಗ ಅಂದರೆ ಏನಂದರೆ, ನಮ್ಮ ಮನೆ ಅಂದರೆ ನಮಗೆ ಅಡ್ಡ ಹೆಸ್ರು ಅದು. ಎಲ್ಲರಿಗೂ ಒಂದೊಂದು ಅಡ್ಡ ಹೆಸ್ರು ಇರುತ್ತಲ್ವ, ಅದೇ ಥರ ನಮಗೆ ಜಂಗನವ್ರು ಅಂತ ಕರೀತಾರೆ. ಅದೇ ಸುಮ್ಮನೆ ಬರೆದೆ ಅಷ್ಟೇ. Okay friends, bye. Thank you for watching. Bye.